ಇದನ್ನೇನು ಗಿಮಿಕ್ ಅನ್ಕೋತಿರೋ, ಫೇಕ್ ಅನ್ಕೋತಿರೋ, ಯಾಮಾರಿಸ್ತವನೆ ಅನ್ಕೊಂತಿರೋ, ಏನು ಬೇಕಾದ್ರೆ ಅನ್ಕೋಬೋದು. ಎರಡು ಲಕ್ಷ ಬೇಕು ನನಗೆ, ಸ್ವಲ್ಪ ಕಮಿಟ್ಮೆಂಟ್ ಇದೆಲ್ಲ ತೀರ್ಸ್ಕೊಂಡ್ಬಿಡ್ಬೇಕು. ಪಾಪ ಹುಡುಗರುಗಳಿಗೆ ವ್ಯಾಲೆಂಟ್ರಿಯಾಗಿ ಎಷ್ಟೋ ಜನ ಬಂದವ್ರೆ. ಮಿನಿಮಮ್ ಅಂದ್ರೆ ಒಂದೊಂದು ಗಾಡಿ ಡೀಸೆಲ್ ಏನಿಲ್ಲ ಅಂದ್ರೆ ಎರಡುವರೆ ಸಾವಿರ ರೂಪಾಯಿ ಕುಡಿತೈತೆ. ಇಷ್ಟು ದಿನಗಂಟ ಓಡಾಡಿ ಇಷ್ಟು ದಿನಗಂಟ ಮಾಡಿ ಕೊನೆ ಮೂರು ದಿನದಲ್ಲಿ ಏನಾದ್ರು ಕೂತ್ಕೊಂಡ್ಬಿಟ್ರೆ ಯಾರೋ ಕಾಸು ಕೊಟ್ಬಿಟ್ಟವ್ರು ಅವ್ನಿಗೆ, ಅದಕ್ಕೆ ಸೈಲೆಂಟ್ ಆಗ್ಬಿಟ್ಟ. ನಮ್ಮಪ್ಪ ಹೇಳ್ತಾರೆ ಬೆಳಿಗ್ಗೆ, ಇನ್ನೂ ಹತ್ತು ವರ್ಷ ಟೈಮ್ ಕೊಡ್ತೀನಿ, ನೀನು ಬದಲು ಮಾಡೋಕ್ಕಾಗಲ್ಲ ಈ ಜನಗಳಂತ. ಬೆಂಗಳೂರಲ್ಲಿ ಇದ್ಕೊಂಡು ಆರಾಮಾಗಿ ಒಂದು ಲಕ್ಷ ದುಡಿತೀನಿ ನಾನು, ನನ್ನ ಹೆಂಡತಿ, ನನ್ನ ಫ್ಯಾಮಿಲಿ ಸಾಕೊಳ್ಳೋ ಧೈರ್ಯ ನನಗಿದೆ. ಸಮಾಜನ ಎಂತೆಂಥ ಸುಧಾರಕರೇ ಬದಲು ಮಾಡೋಕ್ಕಾಗಿಲ್ಲ, ಇನ್ನೂ ಹಂಗೆ ಐತೆ. ನಮ್ಮಂಥವ್ರ ಕೈಲಿ ಆಗಲ್ಲ. ಅಂದ್ರೆ ನೆನ್ನೆ ನಾಗಮಂಗಲ ಸೈಡಿಗೆ ಬರ್ತಾ ಇದೀನಿ, ನಿಂಗೆ ಇನ್ನೂರು ರೂಪಾಯಿ ಕೊಡು, ನೂರು ರೂಪಾಯಿ ಕೊಡು, ಒಂದು ಐನೂರು ರೂಪಾಯಿ ಬೇಡ, ನೂರು ರೂಪಾಯಿ ಕೊಡು, ಜನ ಬದಲಾಗಲ್ಲ. ನಾನು ಎಷ್ಟೋ ಪ್ರಯತ್ನ ಪಡ್ತಾ ಇದೀನಲ್ಲ. ಇವತ್ತು ನನ್ನ ಮನೆ ಒಡವೆ ಅಡ ಇಟ್ಟು ಮಾಡುವಂಥ ಪರಿಸ್ಥಿತಿ ನನಗೇನು ಬೇಕಾಗಿಲ್ಲ. ಎಷ್ಟೋ ಜನ ನಾನು ಚುನಾವಣೆ ನಿಂತ್ಕೊಳ್ತಾ ಇದೀನಿ ಅಂದಾಗ ನೆಗೆಟಿವ್ ಆಗಿ ಬೈದ್ರಲ್ಲ, ಮಾತು ನಾನು ಕೇಳಿದ್ರೆ ಇವತ್ತು ಇಂಥ ಪರಿಸ್ಥಿತಿ ನಂಗೆ ಬರ್ತಿರಲಿಲ್ಲ. ಅರಿವಾಗ್ತೈತಿ ಇವತ್ತು ನನಗೆ. ರಿಯಾಲಿಟಿ ನಾವು ಅನ್ಕೊಂಡ ಸಿನಿಮಾ ಥರ ನಡೆಯುತ್ತೆ ಅಂತ ಅನ್ಕೊಂಡ್ಬಿಟ್ಟಿದ್ವಿ. ಸಾಕಾಗ್ಬಿಟ್ಟೈತೆ ಎಲೆಕ್ಷನ್ ನಮ್ಮಂಥವ್ರಿಗೆಲ್ಲ ಸ್ವಾಮಿ, ನಮ್ಮಂಥವ್ರಿಗೆ ಅಲ್ವೇ ಅಲ್ಲ. ಅರವತ್ತೆಂಟು ಸಾವಿರ ದುಡ್ಡನ್ನ ನೀವು ಹಾಕಿದಿರಿ, ನಿಮಗೆ thank you ಕಣ್ರಣ. ಯಾರೋ ನಿಮ್ಮ ಅಣ್ಣ ತಮ್ಮ ಅಲ್ಲ, ನಿಮ್ಮ ನೆಂಟ ಅಲ್ಲ, ನಿಮ್ಮ ಅಕ್ಕಪಕ್ಕದವನಲ್ಲ, ನಿಮ್ಮ ಜೊತೆ ಓದ್ದವನಲ್ಲ, ಬೆಳೆದವನಲ್ಲ, ಆದರೂ ಅರವತ್ತೆಂಟು ಸಾವಿರ ರೂಪಾಯಿ ದುಡ್ಡು ನನಗೆ ಹಾಕಿದಿರಿ. ಅದನ್ನು ಒಳ್ಳೇದಕ್ಕೆ ಬಳಸಿದ್ದೀನಿ, ಈ ಸಮಾಜ ಉದ್ಧಾರ ಮಾಡೋದಕ್ಕೆ ಬಳಸಿದ್ದೀನಿ. ನಿಮಗೂ ಏನಾರು ಬೇಜಾರಾಗಿರೋ ದಯವಿಟ್ಟು ಕ್ಷಮಿಸ್ಬಿಡಿ. ಜೂನ್ ನಾಲ್ಕನೇ ತಾರೀಕು ಫಲಿತಾಂಶ ಒಂದು ನನ್ನನ್ನು ಬದಲು ಮಾಡುತ್ತೆ, ಇಲ್ಲ ನಿಮ್ಮನ್ನು ಬದಲು ಮಾಡುತ್ತೆ. ಜನರನ್ನ ತಲೆ ತಗ್ಸೋ ಥರ ಫಲಿತಾಂಶ ಏನಾದರೂ ಬಂತು ಅಂದರೆ ಈ ಪ್ರಪಂಚದಲ್ಲಿ ದೊಡ್ಡ ಸ್ವಾರ್ಥಿ ನಾನಾಗಿರ್ತೀನಿ. ನಾನು ಯಾವತ್ತೂ ಅಳೋನಲ್ಲ, ನಾನು ಯಾವತ್ತೂ ಕುಗ್ಗೋನಲ್ಲ. ಬಟ್ ಆಚೆ ಕಡೆ ಎಷ್ಟು ಪ್ರಯತ್ನ ಪಟ್ಟರು ನಾವು ಜನ ಬದಲಾಗ್ತಿಲ್ಲ, ಹಿಂಸೆ ಆಗ್ತಿದೆ ಕೆಲವರು ಮಾತು ಕೇಳಿದ್ರೆ. ಯಾವುದೋ ಊರಲ್ಲಿ ಹುಚ್ಚ ಅಂತಾರೆ, ಗೆದ್ಬಿಟ್ಟಿರ ನೀವು ಓಟ್ ಹಾಕಿದ್ರೆ ಅಂತಾರೆ, ಸೋಲೋನ್ಗೆ ಯಾಕೆ ಓಟ್ ಹಾಕ್ಬೇಕು ಅಂತಾರೆ. ನನ್ನ ಲೈಫಲ್ಲಿ ನಾನು ಯಾವತ್ತೂ ಕಣ್ಣೀರು ಹಾಕಿಲ್ಲ, ಹಾಕೋದಿಲ್ಲ. ಬಟ್ ನಾನು ತಗೊಂಡಿರೋ ಲೈಫಲ್ಲಿ ನಾನು ತಗೊಂಡಿರೋ ಕೆಟ್ಟ ನಿರ್ಧಾರ ಅಂತಂದ್ರೆ ಸಮಾಜ ಬದಲು ಮಾಡಬೇಕು ಅನ್ಕೊಂಡು ಮುಂದೆ ಬಂದಲ್ಲ, ಅದು ನನ್ನ ಕೆಟ್ಟ ನಿರ್ಧಾರ. ನಾನೇ ಚೇಂಜ್ ಆಗ್ಬಿಡ್ತೀನಿ ಜೂನ್ ನಾಲ್ಕನೇ ತಾರೀಕು. ಎಷ್ಟು ಬರುತ್ತೆ?
Forty one five hundred.
Forty one ನಲವತ್ತೊಂದು ಗ್ರಾಮ್.
ನಲ್ವತ್ತೊಂದೂವರೆ.
ಎಷ್ಟು ಕೊಡ್ತೀರದಕ್ಕೆ?
ಎಷ್ಟು ಬೇಕಿತ್ತು?
ಎಷ್ಟು ಕೊಡ್ತೀರದಕ್ಕೆ ವ್ಯಾಲ್ಯೂ ಈಗ? ಒಂದು ತ್ರೀ ಮಂತ್ಸ್ ಟೈಮ್ ಬೇಕು.
ಒಂದೂವರೆ ಒಂದೂವರೆ.
ಒಂದೂವರೆ ಲಕ್ಷ ಅಷ್ಟೇನಾ?
ಹ್ಞೂ
ಸ್ವಲ್ಪ ಜಾಸ್ತಿ ಬೇಕಿತ್ತು, ಎರಡು ಬೇಕಿತ್ತು. ಎಷ್ಟು ಸೆಟು? ಒಂದು ನಲವತ್ತೊಂದು ಗ್ರಾಮ್ ಅಂತಂದರೆ
ಹ್ಞೂ
ಒಂದು ಐದು ಸಾವಿರದ ಐನೂರು ಹಾಕೋಣ. ಎರಡು ಲಕ್ಷದ ಇಪ್ಪತ್ತೈದು ಸಾವಿರ ಆಯ್ತದೆ. ಈಗ ಚಿನ್ನ ರೇಟ್ ಎಷ್ಟೈತೆ?
ಆಯ್ತು, ಕೊಡೋಣ, ಎರಡು ಲಕ್ಷ ಕೊಡೋಣ.
ಎರಡು ಲಕ್ಷ ಕೊಡ್ತಿದ್ದಾನೆ, ಅಕೌಂಟ್ಗೆ ಹಾಕ್ಬೇಕು.
ಅಕೌಂಟ್ಗೆ ಹಾಕ್ಬೇಕಾ?
ಹತ್ತು ಸಾವಿರ ಕ್ಯಾಶ್ ಬೇಕು, ಇನ್ನು ಮಿಕ್ಕಿದ ಅಕೌಂಟ್ಗೆ ಹಾಕ್ಬೇಕು. ಒಂದು ತೊಂಬತ್ತು.
ಅಕೌಂಟಿಂದ ಟ್ರಾನ್ಸ್ಫರ್ ಮಾಡಬೇಕಾಗತ್ತೆ ಆದರೆ ಅಕೌಂಟಿಂದ ಟ್ರಾನ್ಸ್ಫರ್ ಮಾಡಬೇಕಾಗತ್ತೆ.
ಹ್ಞೂ ಮಾಡಿ, ನಾನು ನಿಮ್ಗೆ ಅಕೌಂಟಲ್ಲೇ ಕಳಿಸ್ಕೊಡ್ತೀನಿ,
ವಾಪಸ್ ಅಕೌಂಟಿಂದ ಕಳಿಸ್ಕೊಡಿ, ನೋ ಪ್ರಾಬ್ಲಮ್,
ನೋ ಪ್ರಾಬ್ಲಮ್. ನನಗೆ ಅಕೌಂಟಲ್ಲಿ ಬೇಕು, ಯಾಕೆಂದ್ರೆ ನಂದೀಗ ಕ್ಯಾಶಲ್ಲಿ ವ್ಯವಹಾರ ಮಾಡೋಂಗಿಲ್ಲ. ಎಲೆಕ್ಷನ್ದು ಏನೇ ಖರ್ಚು ವೆಚ್ಚ ಇದ್ರು
ನೋ ಚಾರ್ಜ್. ನೀವು ಅಕೌಂಟ್ ಡೀಟೇಲ್ಸ್ ಕೊಟ್ಬಿಟ್ಟು ಹೋಗಿ, ನಾನು ನಿಮ್ಗೆ ಆರ್ ಟಿ ಜಿ ಎಸ್ ಮಾಡ್ತೀನಿ.
ಯಾವಾಗ
ಒಂದು ಅರ್ಧ ಗಂಟೆ ಆಯ್ತದೆ, ಅರ್ಧ ಗಂಟೆ ಒಂದು ಗಂಟೆ.
ಆಗುತ್ತೆ. ಮತ್ತೆ ಮತ್ತೆ ನಿಮ್ ಹಾಂ ಇದೆ ನಂದು ಆರ್ ಟಿ ಜಿ ಎಸ್ ಮಾಡಿಸಿ.
ಬ್ಯಾಂಕ್ ಇದೆ ಅಲ್ವಾ ಇವತ್ತು?
ಮತ್ತೆ ನಿಮ್ಮದು
ಹಾಂ ಹಾಂ
ಏನಾಯಿತು?
ಅದೇ ಬ್ಯಾಂಕ್ ಹೋಗಿ ಮಾಡ್ಬೇಕಷ್ಟೇ ನಾನು ಆರ್ ಟಿ ಜಿ ಎಸ್
ಅಲ್ಲ ಮಾಡಿಸಿ. ಎರಡು ಲಕ್ಷ ಎರಡು ಲಕ್ಷ ಬೇಕು ನನಗೆ. ಒಂದು ಸ್ವಲ್ಪ ಕಮಿಟ್ಮೆಂಟ್ ಇದೆಲ್ಲ ತೀರ್ಸ್ಕೊಂಡ್ಬಿಡ್ಬೇಕು. ನನ್ನ ಅಕೌಂಟ್ ಥ್ರೂ ವ್ಯವಹಾರನೇ ಮಾಡಬೇಕು. ನಂದೇನು ಹೊಸ ಅಕೌಂಟ್ ಮಾಡಿದ್ದೀನಿಲ್ಲ, ಆ ಅಕೌಂಟ್ಗೆ ಹಾಕ್ಸ್ಕೊಡು.
ಕೊಡೋಣ ಸರ್,
ಮತ್ತು ಇನ್ನೊಂದೇನು ಅಂತಂದರೆ ನಿಮ್ಮ ಪ್ಯಾನ್ ಕಾರ್ಡ್ ನಂಬರು ಮತ್ತು ನಿಮ್ಮ ಹೆಸರು ಡೀಟೇಲ್ಸ್ ಬೇಕಾಗುತ್ತೆ. ಅವ್ರು ಕೇಳ್ತಾರೆ ಯಾರ ಅಕೌಂಟಿಂದ ಲೋನ್ ತೊಗೊಂಡಿರೋದು ಅಥವಾ ಸಾಲ ತೊಗೊಂಡಿರೋದು ಅಂತ, ಅದ್ರ ಡೀಟೇಲ್ಸ್ ಬರಬೇಕು.
ಕೊಡೋಣ. ಇಲ್ಲೇ ಇದೆ ನಮ್ಮ ಜಿ ಎಸ್ ಟಿ ನಂಬರ್ ಇದೆ.
ಹಾಂ, ಜಿ ಎಸ್ ಟಿ ನಂಬರು ಮತ್ತು ನಿಮ್ಮ ಅಕೌಂಟ್ ನಂಬರ್, ಇದು ಪ್ಯಾನ್ ಕಾರ್ಡ್ ನಂಬರು,
ಅದು R T G S details ಬಂದಮೇಲೆ ಅದು ಎಲ್ಲ ಅದರಲ್ಲೇ.
ಪ್ಯಾನ್ ನಂಬರ್ ಕೇಳ್ತಾರೆ. ಬೇಕಂದ್ರೆ ಕೇಳ್ಕೊತೀನಿ ಬಿಡು ನಾನು ಅವತ್ತು. ನಂಗೆ ಇದೊಂದು ಬಿಲ್ ಹಾಕ್ಕೊಡ್ಬೇಕು ಆಮೇಲೆ.
ಹ್ಞೂ no problem. Ninety twenty four four twenty two.
ತಿಂಗಳಿಗೆ ಎಷ್ಟು? ನಾಲ್ಕು ಸಾವಿರ ಇಂಟ್ರೆಸ್ಟ್ ಕಟ್ಬೇಕಾ?
ಹ್ಞೂ
ಹೆಂಗೆ ಟೂ ಪರ್ಸೆಂಟಾ? ಕಮ್ಮಿ ಹಾಕಲ್ವ ನಮಗೆ?
ಜಾಸ್ತಿ ಕೊಡಬೇಕು ನೀವು.
ಸುಮ್ಕಿರ್ ನೀನು.
ಯಾರು ಇವರು ಹೇಳೋದೆ?
ನಾನೇ ಕಂಬನಿ Chandan Gowda, ನಾನೇ ಕತೆ. ಒಂದು ಐದು ನಿಮಿಷ ಇಲ್ಲಿ ಇಡಕ್ ಬಂದಿದೆ ಇವನ.
ಎಲೆಕ್ಷನ್ ಓಡಾಡ್ದಾನೆ ಇಲ್ಲೇ ಇದ್ದೀರಾ?
ನಮ್ಮಂಥವ್ರು ನಿಮ್ಮಂಥವ್ರ ಮಕ್ಳಿಗೆ ಎಲೆಕ್ಷನ್ ಅಲ್ಲಕಂಬರಕ.
ಏನು ಮಾಡಕ್ಕಾಗಲ್ಲ ಬೆಳೆಯರ್ ಮಧ್ಯದಲ್ಲಿ.
ಒಂದ್ ಎರಡು ನಿಮಿಷ ಮಾತಾಡ್ಬೋದಾ ನಾನು? ನಿಮ್ದೇನು ಅಭ್ಯಂತರ ಇಲ್ಲ ಬಂದ್ಬಿಡಿ ಒಳಗ್ ಬೇಕಾರೆ.
ಇಲ್ಲ ಇಲ್ಲ, ನೀವು ಮುಗಿಸ್ಕೊಳ್ಳಿ.
ನಮಸ್ಕಾರ ಎಲ್ರಿಗೂ. ಇದನ್ನೇನು ಗಿಮಿಕ್ ಅನ್ಕೋತಿರೋ, ಫೇಕ್ ಅನ್ಕೋತಿರೋ, ಯಾಮಾರಿಸ್ತವನೆ ಅನ್ಕೊಂತಿರೋ, ಏನು ಬೇಕಾದ್ರೂ ಅನ್ಕೋಬೋದು. ಏನಕ್ಕ ಒಂದು ನಿರ್ಧಾರ ತಗೊಂಡೆ, ಸಮಾಜ ಬದಲಾಯಿಸೋದಕ್ಕೆ ಏನೋ ಒಂದು ಪ್ರಯತ್ನ ಆಗುತ್ತೆ ಅಂತ. ಕಳೆದ ಬಾರಿ ನಾನು ಚುನಾವಣೆಗೆ ನಿಂತಾಗ ಕೇರ್ಪೇಟೆನಲ್ಲಿ ಎರಡು ಗಾಡಿ ಇದ್ದು ನಮ್ಮ ಜೊತೆಗೆ, ಅಶೋಕ್ ಲೈಲ್ಯಾಂಡು. ಅದು ಮುನ್ನೂರ ಅರವತ್ತು ಹಳ್ಳಿಗಳಿಗೆ ಆರಾಮಾಗಿ ಓಡಾಡ್ಕೊಂಡ್ಬಿಟ್ಟು, ಯಾಕಂದ್ರೆ ಆರು ತಿಂಗಳು ಟೈಮ್ ತಗೊಂಡಿದ್ದು. ಈ ಬಾರಿ ನಮಗೆ ಎಲೆಕ್ಷನ್ ಬಿಡುವಿದ್ದಿದ್ದೆ ಒಂದು ಹದಿನೈದು ದಿನ ಗ್ಯಾಪ್. ಎರಡು ಗಾಡಿ ಮಾಡ್ಕೊಂಡು ಇಡೀ ತಾಲೂಕಿಗೆ ಇಡೀ ಜಿಲ್ಲೆಗೆ ಓಡಾಡ್ಸೋಕ್ಕಾಗಲ್ಲ ಅಂದ್ಬಿಟ್ಟು ಏನು ಮಾಡ್ದೋ, ಒಂದು ಹತ್ತರಿಂದ ಹನ್ನೆರಡು ಗಾಡಿ ಮಾಡ್ದೋ. ಪಾಪ ಹುಡುಗರುಗಳಿಗೆ ವ್ಯಾಲೆಂಟ್ರಿಗೆ ಎಷ್ಟೋ ಜನ ಬಂದವ್ರೆ. ಮಿನಿಮಮ್ ಅಂದ್ರೆ ಒಂದೊಂದು ಗಾಡಿ ಡೀಸೆಲ್ ಏನಿಲ್ಲ ಅಂದ್ರೆ ಎರಡುವರೆ ಸಾವಿರ ರೂಪಾಯಿ ಕುಡಿತೈತೆ. ಒಂದೊಂದು ದಿನಕ್ಕೆ ನಲ್ವತ್ತರಿಂದ ನಲವತ್ತೈದು ಸಾವಿರ ಖರ್ಚು ಬರ್ತೈತೆ. ನಾನೇನು ಅನ್ಕೊಂಡು ಬಂದೆ, ಆರಂಭದಲ್ಲಿ ಬಂದಾಗ ಒಂದು ಎರಡು ಮೂರು ಲಕ್ಷದಲ್ಲಿ ಚುನಾವಣೆ ಮುಗಿಸ್ಬೋದು, ನಾವೇನು ದುಡ್ಡು ಹಂಚಕ್ಕೆ ಹೋಯ್ತೀವ, ಇಲ್ಲ ಯಾರಿಗಾರ ಕೊಡಕ್ಕೆ ಹೋಗ್ಬೇಕಾ, ಏನಿಲ್ಲ, ಈಸಿಯಾಗಿ ಮುಗ್ದೋಗುತ್ತೆ ಅಂದ್ಕೊಂಡು ನಾನೇನು ಮಾಡಿದೆ, ಒಂದು ಮೂರು ನಾಲ್ಕು ಲಕ್ಷ ನನ್ನ ಸೇವಿಂಗ್ಸ್ ಅದು ಇದು ಇದ್ದಿದ್ದು, ಮತ್ತೆ ಏನೋ ಒಂದು ಆಗುತ್ತೆ ನನ್ನ ಹೆಂಡತಿ ಹತ್ರ ಇಸ್ಕೊಂಡು ಏನೋ ಮಾಡೋಣ ಮ್ಯಾನೇಜ್ ಮಾಡೋಣ ಬಂದೆ. ಬಟ್ ಏಳೆಂಟು ಲಕ್ಷ ಹೊಂಟೋಗಿದೆ. ನನಗೀಗ ಆಪ್ಷನ್ ಇರೋದೀಗ ಒಂದು, ನನ್ನ ಗಾಡಿ ಇಡಬೇಕು ಡಾಕ್ಯುಮೆಂಟ್ಸ್ನ, ಅದನ್ನ ಇಡಕ್ಕೆ ಹೋದ್ರೆ ಲೋನ್ ಇರೋ ಗಾಡಿ ಗಾಡಿನೇ ಬಿಡ್ಬೇಕಂತೆ.
ಡಾಕ್ಯುಮೆಂಟ್ಸ್ ಇಸ್ಕೊಂಡು ನಮ್ಗೆ ದುಡ್ಡು ಕೊಡಲ್ಲ ಅವರು. ಗಾಡಿನ ಅಲ್ಲೇ ಬಿಡ್ಬೇಕಂತೆ. ನಂಗೆ ಅಲ್ಲೇ ಗಾಡಿ ಬಿಟ್ಟರೆ ನನಗೆ ಓಡಾಡೋದಕ್ಕೂ ಏನೂ ಆಗಲ್ಲ. ಈಗ ಒಂದು ಇರೋದು ನೆಕ್ಸ್ಟ್ ಆಪ್ಷನ್ನು ಏನಾದ್ರು ಮಾರಬೇಕು, ಇಲ್ಲಾಂದ್ರೆ ಇಡಬೇಕು. ಆಪ್ಷನ್ ಬಂದಿದೆ ನನಗೆ, ನನ್ನ ಚೈನ್ ಇಡಬೇಕು, ರಿಂಗ್ ಇಡಬೇಕು, ಏನೋ ಒಂದು ಮಾಡಬೇಕು. ಇಷ್ಟು ದಿನಗಂಟ ಓಡಾಡಿ ಇಷ್ಟು ದಿನಗಂಟ ಮಾಡಿ ಕೊನೆ ಮೂರು ದಿನದಲ್ಲಿ ಏನಾದ್ರು ಕೂತ್ಕೊಂಡ್ಬಿಟ್ರೆ ಯಾರೋ ಕಾಸು ಕೊಟ್ಬಿಟ್ಟವ್ರು ಅವ್ನಿಗೆ, ಅದಕ್ಕೆ ಸೈಲೆಂಟ್ ಆಗ್ಬಿಟ್ಟ. ಯಾರೋ ದುಡ್ಡು ಕೊಟ್ಬಿಟ್ಟವ್ರೆ ಸುಮ್ಮನೆ ಕೂತ್ಕೊಂಡ್ಬಿಟ್ಟ, ವಾಪಸ್ ಹೋಗ್ಬಿಟ್ಟ. ಸಾಕಷ್ಟು ಜನ ಮಾತಾಡ್ತಾರೆ ಇವತ್ತು ನಮ್ಮಂಥವ್ರಿಗೆ ಬೇಡ ಎಲೆಕ್ಷನ್, ನಮ್ಮಂಥವ್ರಿಗೆ ಬೇಡ ಎಲೆಕ್ಷನ್ ಅಂತ ಹೇಳಿದ್ರು. ನಮ್ಮಪ್ಪ ನಮ್ಮಮ್ಮ ಎಲ್ಲಾರು ಎದುರ್ಕೊಂಡು, ನಮ್ಮಪ್ಪ ಹೇಳ್ತಾರೆ ಬೆಳಿಗ್ಗೆ, ಇನ್ನೂ ಹತ್ತು ವರ್ಷ ಟೈಮ್ ಕೊಡ್ತೀನಿ, ನೀನು ಬದಲು ಮಾಡೋಕ್ಕಾಗಲ್ಲ ಈ ಜನಗಳಂತ. ನಾನು ಸತ್ಯ ಮನೆ ಹೇಳ್ತಾ ಇದ್ದೀನಿ, ತಗೊಂಡಂಥ ನಿರ್ಧಾರಕ್ಕೆ ನಿಮ್ಮನೆ ಮಕ್ಕಳುಗಳು ನಾಳೆ ದಿನ ಭಯ ಪಡಬಾರ್ದು ಅಥವಾ ಆತಂಕ ಪಡಬಾರ್ದು ಅನ್ನೋ ಕಾರಣಕ್ಕೆ ಈ ಎಲೆಕ್ಷನ್ ನಾನು ಫೈಟ್ ಮಾಡ್ತೀನಿ. ಯಾರು ಏನಾರು ಅನ್ಕೊಳ್ಳಿ, ಈ ಚುನಾವಣೆ ಫಲಿತಾಂಶ ನನಗೇನಾದ್ರು ತಲೆ ತಗ್ಸೋ ಥರ ಬಂತ ಈ ಸಮಾಜದ ಉದ್ಧಾರ ನಾನು ಬಿಟ್ಬಿಡ್ತೀನಿ. ಬೇಡವೇ ಬೇಡ. ಬೆಂಗಳೂರಲ್ಲಿ ಇದ್ಕೊಂಡು ಆರಾಮಾಗಿ ಒಂದು ಲಕ್ಷ ದುಡಿತೀನಿ ನಾನು, ನನ್ನ ಹೆಂಡತಿ, ನನ್ನ ಫ್ಯಾಮಿಲಿ ಸಾಕೊಳ್ಳೋ ಧೈರ್ಯ ನನಗಿದೆ. ಸಮಾಜನ ಎಂತೆಂಥ ಸುಧಾರಕರೇ ಬದಲು ಮಾಡೋಕ್ಕಾಗಿಲ್ಲ, ಇನ್ನೂ ಹಂಗೆ ಐತೆ. ನಮ್ಮಂಥವ್ರ ಕೈಲಿ ಆಗಲ್ಲ. ಎಲ್ಲಾದ್ರೂ ಹೋದ್ರೆ ನೆನ್ನೆ ಆ ನಾಗಮಂಗಲ ಸೈಡಿಗೆ ಬರ್ತಾ ಇದೀನಿ, ನಿಂಗೆ ಇನ್ನೂರು ರೂಪಾಯಿ ಕೊಡು, ನೂರು ರೂಪಾಯಿ ಕೊಡು, ಒಂದು ಐನೂರು ರೂಪಾಯಿ ಬೇಡ ನೂರು ರೂಪಾಯಿ ಕೊಡು, ಜನ ಬದಲಾಗಲ್ಲ. ನಾನು ಎಷ್ಟೋ ಪ್ರಯತ್ನ ಪಡ್ತಾ ಇದೀನಲ್ಲ, ಅಪ್ಪಿ ತಪ್ಪಿ ಬದಲಾದ್ರೆ ಯುವಕರು ಬದಲಾಗಬೇಕಷ್ಟೇ. ಕೆಲವೊಂದ್ ಕಡೆ ಧೈರ್ಯ ಕೊಟ್ಟಿದ್ದೀರಿ ನೀವು ಯುವಕರು, ಹೆಣ್ಮಕ್ಳು, ನಾವಿದ್ದೀವಿ ನಿಮ್ಮ ಜೊತೆಗೆ ಅಂತ. ತಲೆ ತಗ್ಸೋ ಥರ ಫಲಿತಾಂಶ ಏನಾದ್ರು ಬಂದರೆ ಮಂಡ್ಯದಲ್ಲಿ ಬರೀ ನನಗೆ, ನಾನು ಯಾವ ಕಾರಣಕ್ಕೂ ಈ ರಾಜಕೀಯ ನಮ್ಮಂಥವ್ರಿಗೆ ಬೇಡ, ನಾನು ಬಿಟ್ಟಾಕ್ಬಿಡ್ತೀನಿ. ನನ್ನ ಜೀವನ ನಾನು ನೋಡ್ಕೊಳ್ತೀನಿ, ಊರು ಉದ್ಧಾರ ಮಾಡೋ ಕೆಲಸ ನಮ್ಮಂಥವ್ರಿಗೆ ಬೇಡ. ಇವತ್ತು ನನ್ನ ಮನೆ ಒಡವೆ ಅಡ ಇಟ್ಟು ಮಾಡುವಂಥ ಪರಿಸ್ಥಿತಿ ನನಗೇನು ಬೇಕಾಗಿಲ್ಲ. ಇನ್ನೇನು ಮಾಡು ಅಂತ ಹೇಳಿದ್ರೆ ಗುರು, ಸ್ಟಾರ್ಟಿಂಗಲ್ಲಿ thanks ಹೇಳಬೇಕು. ಎಷ್ಟೋ ಜನ ನಾನು ಚುನಾವಣೆ ನಿಂತ್ಕೊಳ್ತಾ ಇದ್ದೀನಿ ಅಂದಾಗ ನೆಗೆಟಿವ್ ಆಗಿ ಬೈದ್ರಲ್ಲ, ನಿಮಗೆ thanks ಹೇಳಬೇಕು. ನಿಮ್ಮ ಮಾತು ನಾನು ಕೇಳಿದಿದ್ರೆ ಇವತ್ತು ಇಂಥ ಪರಿಸ್ಥಿತಿ ನಂಗೆ ಬರ್ತಿರಲಿಲ್ಲ. ಎಷ್ಟೋ ಜನ ಬೈರೆ, ನಿಂಗೆ ಯಾಕೋಬೇಕು ಇಂಥದ್ದೆಲ್ಲ, ಸೋಲ್ತೀಯಾ, ಬಾಯಿ ಮುಚ್ಕೊಂಡು ಮನೇಲಿರೋದಲ್ವಾ, ತಪ್ಪಿಗಿರೋದಲ್ವಾ, ಸಾಕಷ್ಟು ಜನ ಅಂದ್ರಿ. ನಿಮ್ಮ ಮಾತನ್ನ ನಾವು ಅವತ್ತು ಕೇಳ್ಬಿಟ್ಟಿದ್ರೆ ನೆಗೆಟಿವ್ ಆಗಿ ಮಾತಾಡ್ದವ್ರನ್ನ ಇವತ್ತು ನಾನು ಆರಾಮಾಗಿರ್ಬೋದಿತ್ತು. ನನ್ನ ಪಾಡು ನಾನು ಬೆಂಗಳೂರಲ್ಲೋ ಎಲ್ಲೋ ಒಂದು ಕಡೆ ಆರಾಮಾಗಿರ್ಬೋದಿತ್ತು. ನಾನು ಇಲ್ಲ, ಕೇರ್ಪೇಟೆಯಲ್ಲಿ ಹಂಗಾಯ್ತು, ಎಂಟೂವರೆ ಸಾವಿರ ಜನ ಓಟ್ ಹಾಕಿದ್ರು, ಬದಲಾಗ್ತಾರೆ, ಇನ್ನೂ ತುಂಬಾ ಜನ ಬದಲಾಗ್ತಾರೆ. ನೋಡಿ ಆಟೋದಲ್ಲಿ ನೋಡ್ಕೊಂಡು ಹೋಗ್ತಾರೆ ಪಾಪ ಎಷ್ಟು ಜನ. ಕೇರ್ಪೇಟೆಲ್ಲ ಇದ್ರು, ಇನ್ನು ಮಂಡ್ಯದಲ್ಲಿ ಒಂದು ಎಂಟೆಂಟು ಸಾವಿರ ಜನ ಅವರೇ, ಒಂದು ಅರವತ್ತು ಸಾವಿರ ಎಪ್ಪತ್ತು ಸಾವಿರ ಜನ ಬದಲಾದ್ರೆ ಮುಂದಕ್ಕೊಂದೊಂದು ದೊಡ್ಡ ಸ್ಟೆಪ್ ಆಗುತ್ತೆ, ದೊಡ್ಡದೇನೋ ಒಂದು ಬದಲಾವಣೆ ಆಗುತ್ತೆ ಅಂತ ಅನ್ಕೊಂಡು ಬಂಡಿ ಧೈರ್ಯ ಮಾಡ್ಕೊಂಡು ಬಂದು ಇಳಿದ್ಬಿಟ್ಟೆ. ಅರಿವಾಗ್ತೈತಿ ಇವತ್ತು ನನಗೆ. ರಿಯಾಲಿಟಿ ನಾವು ಅನ್ಕೊಂಡ ಸಿನಿಮಾ ಥರ ನಡೆಯುತ್ತೆ ಅಂತ ಅನ್ಕೊಂಡ್ಬಿಟ್ಟಿದೀವಿ, ಸತ್ಯವಾಗ್ಲೂ ಇಲ್ಲ, ಆಗೋದಿಲ್ಲ. ಒಳ್ಳೇದಕ್ಕೂ ಕೆಟ್ಟದಕ್ಕೂ ಗೊತ್ತಿಲ್ಲ. ನನ್ನ ಹಣೆ ಬರ ನಡೀತೈತೆ, ಏನು ದೇವ್ರು ನನ್ನ ಬ ಲೈಫಲ್ಲಿ ಆಟ ಆಡ್ತಾವನೋ ಅಥವಾ ನನಗೆ ನಾನೇ ಆಟ ಆಡ್ತಾ ಇದ್ದೀನಿ ನನಗಂತೂ ಗೊತ್ತಿಲ್ಲ. ಸಾಕಾಗ್ಬಿಟ್ಟೈತೆ ಎಲೆಕ್ಷನ್ ನಮ್ಮಂಥವ್ರಿಗೆಲ್ಲ ಸ್ವಾಮಿ, ನಮ್ಮಂಥವ್ರಿಗೆ ಅಲ್ವೇ ಅಲ್ಲ. ಬಂಡು ಬಿದ್ದು ನಿರ್ಧಾರಗಳು ತಗೊಂಡು ಬಂದು ಇಲ್ಲಿವರೆಗೆ ಬಂದು ನಿಂತಿದ್ದೀನಿ. ಫಲಿತಾಂಶ ಏನು ಬೇಕಾದರೂ ಬರಲಿ. ಕೆ ಆರ್ ಪೇಟೆಯಲ್ಲಿ ಎಂಟೂವರೆ ಸಾವಿರ ಜನ ಓಟ್ ಹಾಕಿ ಸೋಲ್ಸಿದ್ರಿ. ಧೈರ್ಯ ಎತ್ಕೊಂಡು ತಲೆ ಎತ್ಕೊಂಡು ಓಡಾಡಿದ್ದೀನಿ, ಏ ಎಂಟೂವರೆ ಸಾವಿರ ನಿಯತ್ತಿನ ಮತದಾರವ್ರೆ ಅಂತ. ಮಂಡ್ಯದಲ್ಲಿ ಏನಾದ್ರು ಈ ಫಲಿತಾಂಶ ನಂಗೆ ತಲೆ ತಗ್ಸೋ ಥರ ಅವಮಾನ ಆಗೋ ಥರ ಬಂದರೆ ನಾನು ಯಾವ ಕಾರಣಕ್ಕೂ ಇನ್ಯಾವ ಕಾರಣಕ್ಕೂ ನಮ್ಮಂಥವ್ರಿಗೆ ರಾಜಕೀಯನೂ ಬೇಡ, ಸಮಾಜ ಸುಧಾರಣೆ ಮಾಡೋದು ಬೇಡ. ಬಿಸಿಲಲ್ಲಿ ಗಂಟ್ಲರ್ಚ್ಕೊಂಡು ಮನೆಯವ್ರನ್ನೆಲ್ಲ ಎದುರಾಕೊಂಡು, ಸ್ನೇಹಿತರೆಲ್ಲ ಎದುರಾಕೊಂಡು, ಯಾಕೆಂದ್ರೆ ಸ್ನೇಹಿತರು ಎಷ್ಟೋ ಜನ ಯಾವ್ಯಾವ್ದೋ ಪಕ್ಷಗಳದವ್ರೆ, ಎಲ್ಲ ನನ್ನ ಬಿಟ್ಬಿಟ್ರು. ಏ ಇವನ ಒಬ್ಬ ಏನು ಮಾಡ್ಬಿಡ್ತಾನೆ ಬಾಗುರು, ನಮ್ಮ ಪಕ್ಷಕ್ಕೆ ಸೇರ್ಕೊ, ಆ ಪಕ್ಷಕ್ಕೆ ಸೇರ್ಕೊ ಅಂತ. ನನಗೆ ಯಾವ ಪಕ್ಷಕ್ಕೆ ಸೇರ್ಕೊಳ್ಳೋ ಅಂತ ಆಸೆಯೂ ಇಲ್ಲ, ಆಕಾಂಕ್ಷೆಯೂ ಇಲ್ಲ. ನೀವುಗಳು ಬದಲಾಗ್ಲಿ, ನಾಳೆ ದಿನ ನಿಮ್ಮೂರು ಗ್ರಾಮ ಪಂಚಾಯತಿಲಿ ನಿಮ್ಮ ಮಕ್ಕಳು ನಿನ್ಕೊಳ್ಳೇನೋ ಬಂಡಧೈರ್ಯ ಮಾಡಿ ನಾನು ಬಂದು ನಿಂತಿರೋದು. ಆದರೆ ಬದಲಾಗಿ ಆಗ್ಲಿಲ್ಲ ಅಂದ್ರೆ ನಿಮ್ಮ ನಿಮ್ಮ ಹಣೆ ಬರ ನಿಮಗೆ, ನನ್ನ ಹಣೆ ಬರ ನನಗೆ ಏನೂ ಇಲ್ಲ. Thank you set, ನಿಮ್ದೊಂದು ಎರಡು ತಿಂಗಳಿಂದ ಮೂರು ತಿಂಗಳ ನಾನು ತೀರಿಸ್ಕೊಡ್ತೀನಿ. Thank you. ಬನ್ರಕ್ಕ, ಅದೇನು ವ್ಯವಹಾರ ಮಾಡ್ಕೊಳ್ಳಿ.
ನಾನು ಚೆಕ್ ಫೋಟೋ ಕಳಿಸ್ತೀನಿ ಈಗ, ಆಯ್ತು ಅಣ್ಣ. ಆಗಲ್ಲ, ಬದಲಾಗಲ್ಲ, ನೀವು ಯಾರು ಬದಲಾಗಲ್ಲ. ನಮ್ಮಂಥವ್ರಿಗೆ ಬೆಲೆ ಇಲ್ಲ ಇಲ್ಲಿ. ಸುಮ್ಮನೆ ಸಾಯ್ಬೇಕು ಗಂಟ್ಲರ್ಸ್ಕೊಂಡು, ಇಲ್ಲ ಅಂತಂದ್ರೆ ಎಲ್ಲಾರನ್ನೂ ಎದುರಾಕೊಬೇಕಷ್ಟೇ.
ಇದರಲ್ಲಿ ಇರುತ್ತೆ ನೋಡಿ, ಆ ಅಕೌಂಟ್ ಇರೋದು ಆ್ಯಪ್ ಐತಲ್ಲ.
ಯಾರಿಗೆ ಬೇಕು ಇವೆಲ್ಲ? ಇನ್ನೊಂದು ಹೇಳ್ಬೇಕು, ಅರವತ್ತ ಎಂಟು ಸಾವಿರ ದುಡ್ಡನ್ನ ನೀವು ಜನ ಹಾಕಿದಿರಿ ಅಕೌಂಟಿಗೆ, ಇದೇ ಬ್ಯಾಂಕ್ ಅಕೌಂಟಿಗೆ ಅರವತ್ತೆಂಟು ಸಾವಿರ ದುಡ್ಡನ್ನ ನೀವು ಹಾಕಿದಿರಿ. ನಿಮಗೆ thank you ಕಣ್ರಣ್ಣ. ಯಾರು ನಿಮ್ಮ ಅಣ್ಣ ತಮ್ಮ ಅಲ್ಲ, ನಿಮ್ಮ ನೆಂಟ ಅಲ್ಲ, ನಿಮ್ಮ ಅಕ್ಕಪಕ್ಕದವನಲ್ಲ, ನಿಮ್ಮ ಜೊತೆ ಓದ್ದವನಲ್ಲ, ಬೆಳೆದವನಲ್ಲ, ಆದರೂ ಅರವತ್ತೆಂಟು ಸಾವಿರ ರೂಪಾಯಿ ದುಡ್ಡು ನನಗೆ ಹಾಕಿದಿರಿ. ಅದನ್ನು ಒಳ್ಳೇದಕ್ಕೆ ಬಳಸಿದ್ದೀನಿ, ಈ ಸಮಾಜ ಉದ್ಧಾರ ಮಾಡೋದಕ್ಕೆ ಬಳಸಿದ್ದೀನಿ. ನಿಮಗೂ ಏನಾರ ಬೇಜಾರಾಗಿರೋ ದಯವಿಟ್ಟು ಕ್ಷಮಿಸ್ಬಿಡಿ. ಇನ್ನು ನಮ್ಮ ಫ್ರೆಂಡ್ಸ್ಗಳು ಹೇಳಿದ್ರು ಡೈಲಿ ವಿಡಿಯೋ ವಿಡಿಯೋದಲ್ಲೂ ಕೂಡ ಅಕೌಂಟ್ ನಂಬರ್ ಮೆನ್ಷನ್ ಮಾಡುವಂತ. ನಂಗೆ ಒಂಥರ ಅಸಹ್ಯ ಆಗ್ತಿದೆ ದಿನ ಕೇಳೋದಕ್ಕೆ, ಒಂಥರ ಆನ್ಲೈನ್ ಭಿಕ್ಷುಕರು ಅನ್ಕೊಂಡ್ಬಿಡ್ತಾರೆ ನಮ್ಮನ್ನ. ನಾನು ಸ್ಟಾರ್ಟಿಂಗಲ್ಲಿ ಮಾತ್ರ ಜನ ಏನಾದ್ರು ಸಹಾಯ ಮಾಡ್ತಾರೆ ಅನ್ನೋ ಒಂದು ಅಪೇಕ್ಷೆಯಿಂದ ಮಾಡಿದೆ ಹೊರತು ನಂಗೆ ದಿನ ಆ ಥರ ನಮ್ಮ ಫೋನ್ಪೇ ನಂಬರ್ ಹಾಕ್ತೀನಿ, ಗೂಗಲ್ ಪೇ ನಂಬರ್ ಹಾಕ್ತೀನಿ, ನಂಗೆ ಸಹಾಯ ಮಾಡಿ, ನಂಗೆ ಹೆಲ್ಪ್ ಮಾಡಿ, ನಂಗೆ ಆ ಥರ ಕೇಳಲ್ಲ. ನಾನು ನಂಗೆ ಆ ಥರ ನನಗೆ ಯಾವುದೋ ಥರ ಏನು ಹೇಳ್ತಾರದು ಆಸೆನೂ ಇಲ್ಲ, ಆ ಥರ ಎಲ್ಲಾರೋ ದುಡ್ಡು ಮಾಡ್ಕೊಂಡು ಬದುಕಬೇಕು ಅನ್ನೋದಿಲ್ಲ. ನಾನೇ ದುಡಿತೀನಿ, ಸ್ವಂತವಾಗಿ ದುಡಿತೀನಿ. ಬುದ್ಧಿ ಐತೆ, ಪ್ರತಿಭೆ ಐತೆ, ಸಣ್ಣದಾಗಿ ನಂದೇ ಒಂದು ಚಿಕ್ಕ ಯೂಟ್ಯೂಬ್ ಚಾನಲ್ ಐತೆ, ನಾನು ಹೆಂಗೋ ಬದುಕ್ತೀನಿ. ಬಟ್ ಜೂನ್ ನಾಲ್ಕನೇ ತಾರೀಕು ಫಲಿತಾಂಶ ಒಂದು ನನ್ನನ್ನು ಬದಲು ಮಾಡುತ್ತೆ, ಇಲ್ಲ ನಿಮ್ಮನ್ನು ಬದಲು ಮಾಡುತ್ತೆ ಜನರನ್ನ. ಎರಡೇ ಆಪ್ಷನ್ ಇರೋದು. ತಲೆ ತಗ್ಸೋ ಥರ ಫಲಿತಾಂಶ ಏನಾದರೂ ಬಂತು ಅಂದರೆ ನಾನು, ನನ್ನ ಮನೆ, ಈ ಪ್ರಪಂಚದಲ್ಲಿ ದೊಡ್ಡ ಸ್ವಾರ್ಥಿ ನಾನಾಗಿರ್ತೀನಿ. ತಲೆ ಎತ್ತೋ ಥರ ಫಲಿತಾಂಶ ಬಂತು ಅಂದರೆ ನಿಮ್ಮ ಜೊತೆಗೆ ಕಷ್ಟಕ್ಕೂ ಇರ್ತೀನಿ, ಸುಖಕ್ಕೂ ಇರ್ತೀನಿ. ಅವಮಾನ ಆಯಿತು ಅಂತಂದ್ರೆ ಎಲ್ಲೂ ಓಡಾಡೋಕ್ಕಾಗಲ್ಲ. ಏ ಥೂ, ಹಿಂಗೆಲ್ಲ ಆಯ್ತು, ಹಿಂಗೆಲ್ಲ ಆಯ್ತು, ಹಂಗೆಲ್ಲ ಆಯ್ತು, ಏನು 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 ಉದ್ಧಾರಕ್ಕೋಸ್ಕರ ಬಂದಿದ್ದೀನಿ ನಾನಿಲ್ಲಿ? ಏನು ನನಗೆ ನನಗೇನು ಸ್ವಾರ್ಥಕ್ಕೋಸ್ಕರ ಬಂದಿದ್ದೀನಿ ಇಲ್ಲಿ? ಏನು ಸಿಗ್ತೈತೆ ನನಗಿಲ್ಲಿ? ಗಂಟ್ಲು ಹೋಗ್ಬಿಟ್ಟೈತೆ, ಕಣ್ಣು ಪಣ ಪಣ ಅಂತ ಡೈಲಿ ಹೊಡ್ಕೊಂತೈತೆ, ಈಟ್ಗೋಗಿ ಏನೋ ಗೊತ್ತಿಲ್ಲ. ಇದೆಲ್ಲ ನಾನು ಅನುಭವಿಸ್ಕೊಂಡು ಹೋದ್ರು ಕೆಲವರು ಮಾತಾಡ್ತಾರೆ, ದುಡ್ಡು ಬಂದ್ಬಿಟ್ಟವನೆ, ಹೆಸರು ಮಾಡಕ್ ಬಂದ್ಬಿಟ್ಟವನೆ, ಇನ್ನೇನೋ ಸಿಗ್ತದೆ ಅಂತ ಬಂದ್ಬಿಟ್ಟವನೆ. ಆ ಹೆಸರನ್ನ ಬೆಂಗಳೂರಲ್ಲಿ ಇದ್ಕೊಂಡೆ ಸಂಪಾದನೆ ಮಾಡಿದ್ದೀನಿ, ಚಿಕ್ಕದೊಂದು ಯೂಟ್ಯೂಬ್ ಚಾನಲ್ ಮಾಡ್ಕೊಂಡು. ಇಲ್ಲಿ ಬಂದು ಮಾಡ್ಬೇಕಾಗಿರೋದೇನಿಲ್ಲ, ಇಲ್ಲಿ ಬಂದು ಹೆಸರು ಮಾಡ್ಕೊಂಡು ಇನ್ನೇನೋ ಮಾಡ್ಕೊಂಡು ಹೋಗೋ ಅವಶ್ಯಕತೆ ನನಗೇನೂ ಇಲ್ಲ. ಕರೆಕ್ಟಾಗಿ ನಾನು ಪ್ಲಾನ್ ಮಾಡ್ಕೊಂಡು ಬಿಸ್ನೆಸ್ ಥರ ಮಾಡ್ಕೊಂಡ್ರೆ ಇಲ್ಲಿಗೆ ಹಾಕೋ ಶ್ರಮನ, ಇಲ್ಲಿಗೆ ಹಾಕೋ ಶ್ರಮನ ನಾನು ಅಲ್ಲಿ ಹಾಕಿದ್ರೆ ನನ್ನ ನನ್ನ ನಂಬರ್ ಒನ್ ಆಗಿರ್ತೀನಿ ನಮ್ಮ ಮನೆಗೆ. ನಾನು ಇಲ್ಲಿ ಬಂದು ಬರಲಿ ಈ ಹುಡುಗರುಗಳನ್ನೆಲ್ಲ ಎಳ್ಕೊಂಡು ಬಂದು ಬಾರ, ನಿದ್ರೆ ಇಲ್ಲದೆ ನೆಮ್ಮದಿ ಇಲ್ಲದೆ ನಾವೆಲ್ಲ ಪಡ್ತಾರ ಕಷ್ಟ ನೆನೆಸ್ಕೊಂಡು ಮಾಡೋ ಬದಲು ಯಾವ ನನ್ನ ಮಕ್ಳಿಗೂ ಬೇಡ. ನಾನು ಯಾವತ್ತೂ ಅಳೋನಲ್ಲ, ನಾನು ಯಾವತ್ತೂ ಕುಗ್ಗೋನಲ್ಲ. ಬಟ್ ಆಚೆ ಕಡೆ ಎಷ್ಟು ಪ್ರಯತ್ನ ಪಟ್ಟರು ನಾವು ಜನ ಬದಲಾಗ್ತಿಲ್ಲ, ಹಿಂಸೆ ಆಗ್ತಿದೆ. ಕೆಲವರು ಮಾತು ಕೇಳಿದ್ರೆ ಯಾವುದೋ ಊರಲ್ಲಿ ಹುಚ್ಚ ಅಂತಾರೆ, ಗೆದ್ಬಿಟ್ಟಿರ ನೀವು ಓಟ್ ಹಾಕಿದ್ರೆ ಅಂತಾರೆ, ಸೋಲೋನ್ಗೆ ಯಾಕೆ ಓಟ್ ಹಾಕ್ಬೇಕು ಅಂತಾರೆ. ನನ್ನ ಲೈಫಲ್ಲಿ ನಾನು ಯಾವತ್ತೂ ಕಣ್ಣೀರು ಹಾಕಿಲ್ಲ, ಹಾಕೋದಿಲ್ಲ. ಬಟ್ ನಾನು ತಗೊಂಡಿರೋ ಲೈಫಲ್ಲಿ ನಾನು ತಗೊಂಡಿರೋ ಕೆಟ್ಟ ನಿರ್ಧಾರ ಅಂತಂದ್ರೆ ಸಮಾಜ ಬದಲು ಮಾಡ್ಬೇಕು ಅನ್ಕೊಂಡು ಮುಂದೆ ಬಂದಲ್ಲ, ಅದು ನನ್ನ ಕೆಟ್ಟ ನಿರ್ಧಾರ. ನಾನೇ ಚೇಂಜ್ ಆಗ್ಬಿಡ್ತೀನಿ ಜೂನ್ ನಾಲ್ಕನೇ ತಾರೀಕು.